ವೀರಗಲ್ಲ ವೀರನ ನೆನಪಿಗೋಸ್ಕರವಾಗಿ ವೀರಗಲ್ಲುಗಳು ಇದೇ ಪರಿಸರದಲ್ಲಿ ಮೂರು ಕಲ್ಲುಗಳನ್ನು ನಾವು ನೋಡಬಹುದು. ವೀರ ವೀರ ವೀರನು ತನ್ನ ಜೀವವನ್ನ ಬಲಿ ಕೊಟ್ಟು ಈ ನಾಡಿನಗೋಸ್ಕರವಾಗಿ ಹೋರಾಟ ಮಾಡಿ ಅವನೇನು ಸತ್ತರೆ ಸ್ವರ್ಗಕ್ಕೆ ಅಂತ, ಇದ್ರೂ ಸ್ವರ್ಗಕ್ಕೆ, ಇದ್ದರೆ ರಕ್ಷಣೆ ಮಾಡಿ ಅಂತೇಳಿ ಹೀರೋ ಆಗ್ತಾನೆ, ಸತ್ತರ್ನು ಹೀರೋ ಆಗ್ತಾನೆ. ಆ ವೀರ ವೀರ ಮರಣವನ್ನಪ್ಪಿದಂಥ ವಿ ಆ ವೀರನ ನೆನಪಿಗೋಸ್ಕರವಾಗಿ ವೀರಗಲ್ಲು ನಾವು ಇದೇ ಪರಿಸರದಲ್ಲಿ ನಾವು ನೋಡ್ಬೋದು. ಇಲ್ಲಿನ ಮೋ ಆಜು ಬಾಜು ಶಿವಲಿಂಗಗಳಿವೆ. ಇಲ್ಲಿ ಒಳಗಡೆ ಒಂದು ಗರ್ಭಗುಡಿ ಇದೆ. ಇಡೀ ಗರ್ಭಗುಡಿ ಒಳಗಡೆ ಇರುವಂಥ ಮತ್ತು ಹೊರಗಡೆ ಇರುವಂಥ ಮಧ್ಯಮಂಟಪ, ಮುಖಮಂಟಪಗಳು ಬಹಳ ಅಲಂಕಾರ ಅಲಂಕಾರಿಕವಾಗಿವೆ. ಪ್ರತಿಯೊಂದು ಕಂಬ ಈ ನಾಡಿನ ಬರೇ ಮಂಗಲಿಗೆ ಇತಿಹಾಸ ಅಲ್ಲ, ಈ ನಾಡಿನ ಇತಿಹಾಸವನ್ನು ಸಾರುತ್ತದೆ. ಮತ್ತು ಒಳಗ ಹೊರಗಡೆ ಇರುವಂಥ ಈ ಮಧ್ಯಪ್ರದೇಶದಲ್ಲಿ ಖಜೋರ ಅಂತ ಬರ್ತದೆ. ಆ ಖಜೋರದ ಶೈಲಿ ಇರುವಂಥ ಲೈಂಗಿಕ ದೃಶ್ಯ ಇರುವಂಥ ಶಿಲ್ಪ ನಮ್ಮ ನಾಡಿನಲ್ಲಿ ಎಲ್ಲಿ ದೇವಾಲಯದಲ್ಲಿ ಈ ರೀತಿಯಾದ ಶಿಲ್ಪಗಳು ವಕ್ರದೃಷ್ಟಿ ಬೀರಬಾರದು, ಈ ಈ ಶಿಲ್ಪಕ್ಕೆ ದೃಷ್ಟಿ ಆಗಬಾರದು, ಈ ಭಗ್ನ ಆಗಬಾರದು ಅಂತ ಪೌ ಪೂರ್ವಜರ ಪರಿಕಲ್ಪನೆ. ಅದಕ್ಕಾಗಿ ಆ ಶಿಲ್ಪಗಳನ್ನು ಜೋಡಿಸಿ ಈ ದೇವಾಲಯವನ್ನ ಬುನಾದಿಯಲ್ಲಿ ಸಹಿತ ಶಿಲ್ಪಗಳ ಜೋಡಿಸಿದ್ದಾರೆ. ಮೇಲೆ ಶಿಖರಕ್ಕೆ ಹೋತಂತ ಹೋದಂತೆ ಅದಕ್ಕೆ ಹಂತಗಳಲ್ಲಿ ಸಹಿತ ಅದೇ ಶಿಲ್ಪಗಳನ್ನ ಜೋಡಿಸಿ ಕಟ್ಟಿದ ಕಟ್ಟಿಸಿದ್ದಾರೆ, ಶಿಲ್ಪಗಳನ್ನ ಇದು ಮಾಡಿದ್ದಾರೆ. ಒಟ್ಟಾರೆ ಮಂಗಲಿಗೆ ಇತಿಹಾಸ ಅಂದ್ರೆ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಬಹುದೊಡ್ಡ ಇಲ್ಲಿನ ಅಗ್ರಹಾರ ಮತ್ತು ಬ್ರಹ್ಮಪುರಿಗಳಾಗಿ ಶಿಕ್ಷಣವನ್ನ ಕೊಟ್ಟಂತ, ನಾಡಿಗೆ ಶಿಕ್ಷಣ ಕೊಟ್ಟಂತ ಊರು ಮಂಗಲಿಗೆ ಗ್ರಾಮ. ಮತ್ತು ಇಲ್ಲಿನ ಸಾಂಬಾರ ಪದಾರ್ಥಗಳು, ಇಲ್ಲಿ ಬೆಳೆದಂಥ ಸಾಂಬಾರ ಪದಾರ್ಥಗಳು ಎಲೆ, ತೆಂಗು, ಖಜೂರ ಇವೆಲ್ಲವನ್ನ ಬೆಳೀತಿದ್ರಂತೆ ಈ ಭಾಗದಲ್ಲಿ. ಇಲ್ಲಿಂದ ಇಲ್ಲಿಂದ ವ್ಯಾಪಾರ ಬೇರೆ ಕಡೆ ಹೋಗ್ತಿತ್ತಂತೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ಟ್ರೇಡಿಂಗ್ ಸೆಂಟರ್ ಇದು ಆಗಿತ್ತು ಅಂತ. ಆ ವಾಣಿಜ್ಯ ಮ ವಿಶ್ವದ ಅತ್ಯಂತ ಪ್ರಮುಖ ವಾಣಿಜ್ಯ ಕೇಂದ್ರ ಮಂಗಲಿಗೆ ಆಗಿತ್ತು ಹಿಂದಿನ ಕಾಲದಲ್ಲಿ. ಶಿಕ್ಷಣ ನೀಡುವಂಥ ಅಗ್ರಹಾರವಾಗಿ ಈ ವಿಶ್ವವಿದ್ಯಾಲಯ ಮಟ್ಟಕ್ಕೂ ಇಲ್ಲಿನ ಶಾಲೆಗಳು ಕೆಲಸ ಮಾಡಿವೆ. ಬೇರೆ ಬೇರೆ ನಾಡಿನಿಂದ ಜನ ಇಲ್ಲಿ ವಿದ್ಯಾ ಕಲಿಕೆ ಬರ್ತಿದ್ರು. ಈ ದೇವಾಲಯಕ್ಕೆ ಅನೇಕ ಭಕ್ತರು ನಾಡಿನಾದ್ಯಂತ ಬರ್ತಿದ್ರು. ಸ್ವತಃ ಆರನೇ ವಿಕ್ರಮಾದಿತ್ಯ, ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯ ಈ ದೇವಾಲಯಕ್ಕೆ ಬಂದು ದರ್ಶನವನ್ನು ಪಡೆದುಕೊಂಡು ಹೋಗ್ತಿದ್ದ. ತ್ರಿಭುವನ ಮಲ್ಲ ಅಂತ ಕರೀತಾರೆ. ಜಗತ್ತಿನಲ್ಲಿ ಅಂಥ ಭೂಲೋಕದಲ್ಲಿರುವಂಥ ರಾಜ ತ್ರಿಲೋ ತ್ರಿಲೋಕ ಮಲ್ಲ ಅಥವಾ ಆರನೇ ವಿಕ್ರಮದಂಥ ರಾಜನೇ ಇರಲಿಲ್ಲ ಅಂತ. ಅಂಥ ಒಬ್ಬ ಕಲೆ ವಾಸ್ತುಶಿಲ್ಪಕ್ಕೆ ಪ್ರೇರಣೆ ಕೊಟ್ಟಂಥ ರಾಜ ನಿಮ್ಮೂರಿಗೆ ಬಂದು ಹೋಗಿದ್ದಾನೆ, ಈ ಮಂಗಲಿಗೆ ಗ್ರಾಮಕ್ಕೆ ಹೋಗಿದ್ದಾನೆ, ಮಲ್ಲಿಕಾರ್ಜುನ ದೇವಾಲಯ ದರ್ಶನವನ್ನ ಮಾಡಿದ್ದಾನೆ, ಇದಕ್ಕೆ ಉದಾರ ದೇಣಿಗೆಯನ್ನು ಕೊಟ್ಟಿದ್ದಾನೆ. ನಂತರ ಅದಕ್ಕಿಂತ ಪೂರ್ವದಲ್ಲಿ ರಾಷ್ಟ್ರಕೂಟರು ಸಹಿತ ಈ ದೇವಾಲಯದ ರಕ್ಷಣೆಯನ್ನು ಮಾಡಿದ್ದಾರೆ, ದೇವಾಲಯಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ರಾಷ್ಟ್ರಕೂಟರ ಅಂತೂ ಮಾನ್ಯಕೇಟ, ಇಲ್ಲೇ ಪಕ್ಕದಲ್ಲಿರುವಂಥ ಮಾನ್ಯಕೇಟ ರಾಷ್ಟ್ರಕೂಟ ರಾಜಧಾನಿ. ಇಡೀ ಅರ್ಧ ಭಾರತವನ್ನು ಆಳಿದಂಥ ರಾಷ್ಟ್ರಕೂಟರು ನಮ್ಮ ಪಕ್ಕದಲ್ಲಿ ಮಳಖೇಡ, ಮಳಖೇಡ ವ್ಯಾಪ್ತಿಗೆ ಮಂಗಲಿಗಿ, ಹಿಂಗ್ ಇಂಗಳಿಗಿ, ಇಲ್ಲಿರುವಂಥ ತೇಂಗ್ಳಿ, ತೊನಸನಹಳ್ಳಿ, ಸಾ ಸಾಲಹಳ್ಳಿ, ಹೀಗೆ ಎಲ್ಲ ಊರುಗಳು ಸುತ್ತಮುತ್ತ ಪಂಚಪುರ ಹಳ್ಳಿಗಳು, ರುದ್ನೂರು, ಹೀಗೆ ಕಲಬುರಗಿ ಜಿಲ್ಲೆಯ ಎಲ್ಲ ಪ್ರದೇಶಗಳು ರಾಷ್ಟ್ರಕೂಟ ವ್ಯಾಪ್ತಿಗೆ ಸೇರಿದಂಥದ್ದು. ಇಲ್ಲಿನ ಆ, ಕನ್ನಡದ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ಸಹಿತ ಇಲ್ಲಿಯೇ ಮಳಖೇಡದಲ್ಲಿ ರಚನೆಯಾಗಿದೆ. ಕನ್ನಡ ಶ್ರೀ ವಿಜಯರು ಬರೆದಂಥದ್ದು. ಇಂಥ ಅದ್ಭುತವಾದಂಥ ಆ, ಕನ್ನಡ ಸಾಹಿತ್ಯಕ್ಕೆ ಒಂದು ಮುನ್ನುಡಿ ಬರೆದಂತ ಪರಿಸರದಲ್ಲಿ ನಾವು ಬಂದಿದ್ದೇವೆ. ಇಲ್ಲಿನ ಗ್ರಾಮಸ್ಥರ ಜೊತೆಗೂಡಿ ನಾವು ಒಂದಿಷ್ಟು ಈ ಸ್ಮಾರಕವನ್ನು ನೋಡೋಣ ಅಂತ.